ಮೊದಮೊದಲು ನಾಯಿ ಮತ್ತು ಬೆಕ್ಕಿನ ಮಧ್ಯೆ ವೈರತ್ವ ಇರಲಿಲ್ಲ. ಅವೆರಡೂ ಸ್ನೇಹಿತರಾಗಿದ್ದವು. ಜೊತೆಗೂಡಿ ತಮ್ಮ ಮಾಲೀಕನ ಸೇವೆ ಮಾಡುತ್ತಿದ್ದವು. ಹೀಗಿರಲು ಒಂದು ದಿನ ಅವೆರಡೂ ಒಂದು ಒಪ್ಪಂದ ಮಾಡಿಕೊಂಡವು. ಆ ಪ್ರಕಾರ ಮನೆಯ ಹೊರಗಿನ ಕೆಲಸಗಳನ್ನು ನಾಯಿ ಮಾಡಬೇಕು, ಒಳಗಿನ ಕೆಲಸಗಳನ್ನು ಬೆಕ್ಕು ನೋಡಿಕೊಳ್ಳಬೇಕು. ಈ ಬಗ್ಗೆ ಕರಾರು ಪತ್ರವೊಂದನ್ನು ತಯಾರಿಸಿಕೊಂಡವು. ಸುರಕ್ಷತೆಯ ದೃಷ್ಟಿಯಿಂದ ಕರಾರು ಪತ್ರವನ್ನು ನಾಯಿ ಬೆಕ್ಕಿಗೆ ಕೊಟ್ಟಿತು. ಬೆಕ್ಕು ಅದನ್ನು ಮನೆಯ ಕಪಾಟವೊಂದರಲ್ಲಿ ಭದ್ರವಾಗಿರಿಸಿತು. ಕೆಲವು ದಿನಗಳು ಕಳೆದ ನಂತರ ನಾಯಿಗೆ ಬೆಕ್ಕಿನ ವರ್ತನೆ ಸರಿಯಾಗಿಲ್ಲವೆಂಬ ಅನುಮಾನ ಬರತೊಡಗಿತು. ತಾನು ಚಳಿ ಮಳೆ ಎನ್ನದೆ ಮನೆ ಕಾಯುತ್ತಿದ್ದೇನೆ, ಬೆಕ್ಕು ಒಳ್ಳೆಯ ಊಟ ಸವಿತಾ ಮನೆಯೊಳಗೆ ಬೆಚ್ಚಗಿನ ಜೀವನ ನಡೆಸುತ್ತಿದೆ ಎಂದು ನಾಯಿ ತಕರಾರು ತೆಗೆದು ಬೆಕ್ಕಿನೊಂದಿಗೆ ಜಗಳ ಕಾಯತೊಡಗಿತು. ಆಗ ಬೆಕ್ಕು ನಾಯಿಗೆ ತಮ್ಮ ಒಪ್ಪಂದವನ್ನು ನೆನಪಿಸಿತು. ಕರಾರು ಪತ್ರವನ್ನು ಇನ್ನೊಮ್ಮೆ ನೋಡಬೇಕೆಂದು ನಾಯಿ ಹೇಳಿತು. ತಕ್ಷಣವೇ ಬೆಕ್ಕು ಮನೆಯೊಳಗೆ ಹೋಗಿ ಕರಾರು ಪತ್ರ ತೆಗೆಯಲು ಕಪಾಟಿಗೆ ಕೈ ಹಾಕಿತು. ಬೆಕ್ಕಿಗೆ ಕರಾರು ಪತ್ರದ ತುಂಡುಗಳು ಮಾತ್ರ ಸಿಕ್ಕವು. ಕಪಾಟಿನಲ್ಲಿ ವಾಸಿಸುತ್ತಿದ್ದ ಇಲಿಗಳು ನಾಯಿ ಬೆಕ್ಕಿನ ಕರಾರು ಪತ್ರವನ್ನು ಕಡಿದು ಛಿದ್ರ ಛಿದ್ರ ಮಾಡಿದವು. ಬೆಕ್ಕು ನಾಯಿಯ ಒಪ್ಪಂದದ ಅಮೂಲ್ಯ ಸಾಕ್ಷಿ ನಾಶವಾಗಿತ್ತು. ಇದರಿಂದ ಸಿಟ್ಟುಗೊಂಡ ಬೆಕ್ಕು ಕಂಡ ಕಂಡ ಇಲಿಗಳನ್ನೆಲ್ಲ ಅಟ್ಟಾಡಿಸಿಕೊಂಡು ಹೋಗುತ್ತಿತ್ತು. ಬೆಕ್ಕು ಮನೆಯಿಂದ ಹೊರ ಬಂದಾಗ ಕರಾರು ಪತ್ರ ತೋರಿಸುವಂತೆ ನಾಯಿ ಪುನಃ ಒತ್ತಾಯಿಸಿತು. ಬೆಕ್ಕು ನಾಯಿಯ ಮುಂದೆ ಹೇಳುವುದೋ ಬೇಡವೋ ಎಂದುಕೊಳ್ಳುತ್ತಲೇ ವಿಷಯ ತಿಳಿಸಿತು. ಬೆಕ್ಕು ನಡೆದ ವಿಷಯ ತಿಳಿಸಿದರೂ ನಾಯಿ ಅದನ್ನು ನಂಬಲಿಲ್ಲ. ಒಪ್ಪಂದದ ಪತ್ರವನ್ನು ತೋರಿಸುವವರೆಗೂ ಬಿಡುವುದಿಲ್ಲವೆಂದು ನಾಯಿ ಎಚ್ಚರಿಸಿತು. ಅಂದಿನಿಂದ ಬೆಕ್ಕನ್ನು ಕಂಡಾಗಲೆಲ್ಲ ಕರಾರು ಪತ್ರಕ್ಕಾಗಿ ನಾಯಿ ಪೀಡಿಸತೊಡಗಿತು. ತನ್ನ ಮತ್ತು ನಾಯಿಯ ಸ್ನೇಹಕ್ಕೆ ಧಕ್ಕೆ ಉಂಟು ಮಾಡಿದ ಇಲಿಗಳನ್ನು ಕಂಡಾಗಲೆಲ್ಲ ಬೆಕ್ಕು ಕಾಡಿಸತೊಡಗಿತು.